ಇದೇ ಲಚ್ಚಾಣದೊಳಗ ಸಿದ್ದಪ್ಪ ಮಹಾರಾಜ ಬ್ಯಾಸಗಿ ದಿನ ಠೇರ್ ಕೆತ್ತಿದ್ದರ್ರಿ ಸಿದ್ದಪ್ಪ ಮಹಾರಾಜರ ಠೇರ.
ಏನು?
ಸಿದ್ದಪ್ಪ ಮಹಾರಾಜ ಅಂತಃಕರಣ ಕರಗಿ ಬಿಡ್ತು.
ಹೌದು ಹೌದಿಪ್ಪ ಹೌದು.
ಅಲ್ಲ, ಈಗ ತಾನೇ ಐದು ನಿಮಿಷದ ಹಿಂದೆ ದನಕ್ಕೆ ಹೊಡೆದಂಗ ಹೊಡೆದಿ, ನೀವು ಒಂದಿಷ್ಟು ಸಿಟ್ಟು ಬರ್ಲಿಲ್ಲೇನಪ್ಪ ನಿನಗ?
ಹಾ, ಬರ್ಲಿಲ್ಲೇನಪ್ಪ?
ಏನೋ ಸಿದ್ದರಾಯ, ಈಗ ನಿನಗ ಐದು ನಿಮಿಷದ ಹಿಂದೆ ಹೊಡೆದಿನಿ, ಸಿಟ್ಟು ಬರ್ಲಿಲ್ಲೇನೋ?
ಹಾ ಹೌದು.
ನಿನ್ನಿಗಳ ಪದ್ಯ ಇಷ್ಟು ಒಳ್ಳೆ ಒಳ್ಳೆ ಪದ ಮಾಡ್ಯಾರಿದು.
ಹಾ ಹಾ
ನಿಮಗೆ ಭಾಳ ದೂರ ಹೋದ್ರೆ ಮಾತು ಹೆಚ್ಚಿಗೆ ಆಗ್ತಾವ.
ಹೌದು.
ಇದೇ ಲಚ್ಚಾಣದೊಳಗ ತಾವೆಲ್ಲ ಲಚ್ಚಾಣ ಸಿದ್ದಪ್ಪ ಮಹಾರಾಜ, ಮುಗುಳ್ಕೋಡು ಯಲ್ಲಪ್ಪ ಮಹಾರಾಜ, ಗುಳಸರ್ ಪುಂಡಪ್ಪ ಮಹಾರಾಜನ ಭಕ್ತರೇ ಇದ್ದೀರಿ.
ಹೌದು. ಇದ್ದಿರಿಪ್ಪ ಇದ್ದಿರಿ.
ಈ ನಮ್ಮ ಭಾಗಕ್ಕೆ ಕಾರ್ಯಕ್ರಮ ಅಂದ್ರೆ ನಮಗೆ ದೊಡ್ಡ ಖುಷಿ.
ಹೌದು.
ಯಾಕಂದ್ರೆ ಮ್ಯಾಗ ಹೋದೇವು ಅಂದ್ರೆ ಯಲ್ಲಪ್ಪ ಮತ್ತೆ ಯಾರು, ಸಿದ್ದಪ್ಪ ಮತ್ತೆ ಯಾರು ಆ ಕಡೆ ಕೇಳಂಗಿಲ್ಲ, ಬೆಳಗಾವದ ಹೋದೇವು ಅಂದ್ರೆ.
ಹಾ
ಆದ್ರೆ ಇಲ್ಲಿ ನಮಗೆ ಹಾಡ್ಲಕ್ಕೆ ಇಷ್ಟ ಆನಂದ ಅನಸ್ತದ.
ಹೌದು.
ಇದೇ ಲಚ್ಚಾಣದೊಳಗ ಸಿದ್ದಪ್ಪ ಮಹಾರಾಜ ಬ್ಯಾಸಗಿ ದಿನ
ಏನ್ ಮಾಡ್ತಿದ್ರಿಪ್ಪ?
ಜಾತ್ರೆ ಮುಗೀತು, ಉಗಾದಿಯಾಗಿ ಹುಣ್ಣಿಮೆಗೆ ಜಾತ್ರೆ ಮುಗೀತು, ಸಣ್ಣ ಪ್ರಮಾಣ ಜಾತ್ರೆ ಆಗ್ತಿತ್ತಾಗ.
ಹೌದು. ಹೌದು.
ಠೇರ್ ಕೆತ್ತಿದ್ದರ್ರಿ ಸಿದ್ದಪ್ಪ ಮಹಾರಾಜರು ಠೇರ ಠೇರ್ ಕೆತ್ತಿದ್ರು ಸಿದ್ದಪ್ಪ ಮಹಾರಾಜರು.
ಏನು ಟೇರ? ಹೌದು.
ಬಡಗ್ಯಾರ ಪೈಕಿರಿ ಪಂಚಮರು.
ಹಾ ಹಾ ಹೌದು.
ಠೇರ್ ಕೆತ್ತು ಕಾಯ ಕೆತ್ತವ್ರದು. ಠೇರ್ ಕೆತ್ತು ಹೊತ್ನ್ಯಾಗ ಕೈಯಾಗ ಒಬ್ಬವ ಸೇವಕಿದ್ದ, ಸಿಂದಗಿ ತಾಲೂಕು ಹಂದಿಗನೂರ್ದವ
ಸಿದ್ದರಾಯಪ್ಪ ಅಂತ ಹೇಳಿ.
ಸಿದ್ದರಾಯಪ್ಪ, ತಳವಾರ ಸಮಾಜದವ, ಪಾಪ ಬಡವ ಮನುಷ್ಯ, ಮುದ್ದು ಮನುಷ್ಯ ಇದ್ದ.
ಹೌದು ಹೌದು. ಹಾ ಹೌದು.
ಕೈ ಕೈಯಾಗ ಕೆಲಸ ಮಾಡ್ತಿದ್ದ. ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ಕೋತ ಒಂದು ಮಾತು ಹೇಳಿದ್ರು,
ಏನ್ ಹೇಳಿದ್ರಿಪ್ಪ?
ಸಿದ್ದರಾಯ ಊರಾಗ ಹೋಗು, ಊರಾಗ ಹೋಗಿ ಬಡ್ಗ್ಯಾರ ಮನೆಗೆ ಹೋಗಿ ಮನಗಾಂವ್ ತಗೊಂಡು ಬಾ ಅಂತ ಹೇಳಿದ್ರು.
ಹಾ ಏನು ಮನಗಾವ?
ಮನಗಾಂವ ಠೇರಿಗೆ ಏನ್ರಿ ಅಡಚಣೆ ಬಂದಿತ್ತು, ಠೇರ್ ಕೆತ್ತು ಹೊತ್ನ್ಯಾಗ ಮನಗಾಂವ್ ತಗೊಂಡು ಬಾ ಅಂತ ಹೇಳಿದ್ರು.
ಹೌದು. ಹಾ ಹಾ
ಅವಾಗ ಆಯ್ತ್ರಿಯಪ್ಪ ಅಂತೇಳಿ ಸಿದ್ದಪ್ಪ ಮಹಾರಾಜನ ಪಾದಕ್ಕೆ ಬಿದ್ದು ಹಂದಿಗನೂರು ಸಿದ್ದರಾಯಪ್ಪ ಊರಾಗ ಬರ್ತಿದ್ದ.
ಹೌದು. ಹಾ
ಅಡ್ಡ ರೈಲ್ವೆ ಪಟ್ರಿ ಅದ ನೋಡ್ರಿ ನೀವು ಲಚ್ಚಾಣ ಮಠಕ್ಕೆ ಹೋದವರು.
ಹಾ ಹಾ
ಹಿಂಗ ದಾಟ್ಬೇಕು ಅನ್ನೋದ್ರೊಳಗೆ ಅಡ್ಡ ರೈಲ್ವೆ ಬತ್ತು.
ಹೌದು.
ಆ ರೈಲ್ವೆ ಸಪ್ಪಳದಾಗ ಮರೆತ್ನೋ ಏನೋ ಗೊತ್ತಿಲ್ಲ, ಆದ್ರೆ ಇವನು ಕರ್ಮೆ ಹಿಂಗಿತ್ತೋ ಗೊತ್ತಿಲ್ಲ.
ಹೌದಿಪ್ಪ ಹೌದು.
ಅಡ್ಡ ರೈಲ್ವೆ ಹೋಗೋದ್ರೊಳಗ ಮನಗಾವ್ ಅನ್ನೋದು ಮರೆತ ಬಡಗ್ಯಾರ ಮನೆಗೆ ಹೋಗಿ ಅಪ್ಪ ಅವ್ರ ದಂಡಕೋಲು ಕೊಡು ಅಂದಾರ್ರಿ ಅಂದ್ಬಿಟ್ಟ.
ಹಾ ಹೌದು. ಏನು
ಮನಗಾವ್ ಅನ್ನೋದು ಮರ್ತ, ದಂಡಕೋಲು ಕೊಡು ಅಂದ.
ಮರ್ತ
ಮರಿತದಿಲ್ರಿ ಮನುಷ್ಯ, ಮರಿತದಲ್ ಪಿಕರ್ ಮಾಲಕ, ಏನ್ ಸೌಂಡಪ್ಪ ಮರಿತದಿಲ್ರಿ.
ಹೌದು. ಹಾ ಹಾ ಹೌದು. ಹಾ
ಮರಿಯುವುದೇ ಮನುಷ್ಯನ ಧರ್ಮ ಅದ.
ಹೌದಿಪ್ಪ ಹೌದ.
ಸಿದ್ದರಾಯಪ್ಪ ಮರ್ತಾನತ್ ಹಿಂಗ ಅನ್ಬೇಡ್ರಿ ನೀವು.
ಹಾ
ನಾವು ಕೂಡ ಕ್ಷಣಕ್ ಕ್ಷಣಕ್ ಮರಿತೀವಿ, ನಾವು ಮರಿತೇವೆ.
ಹಾ ನೆನಪು ಹಾರ್ತೇವ್ರಿ ನಾವು. ಹೌದು.
ಯಾಕೋ ಕಕ್ಕ ಏನ್ ಮಾಡಿದೆ ಅತ್ತೇವು, ಎಲ್ಲೋ ಯಾವಾಗ ಬಂದಿತ್ತು ಕೇಳ್ತಾನ.
ಹಾ
ನಾವು ಮಾತಾಡಿದ್ದೀನಿ ನೆನಪಿರಲ್ಲ ಅವನಿಗೆ, ಯಾವ ಲೋಕದಾಗಿರ್ತಾನೋ.
ಹೌದು ಹೌದು.
ಮುಂದಿನ ಹಾ ಮ್ಯಾಗಿನ ಹಾವು ಒಯ್ದು ಹೋಗಿರ್ತದ್ರಿ.
ಹಾ
ಅವ ಇದ್ರ ಮ್ಯಾಗ ಪ್ರಜ್ಞೆ ಇದ್ರ ಮಾತ್ರ ಅವನಿಗೆ ಗುರುತಾಗ್ತದ. ಹಂಗ ಸಿದ್ದರಾಯಪ್ಪ ಹೋಗಿ ಮನಗಾವ್ ಅನ್ನೋದು ಮರ್ತ.
ಹೌದು. ಮರ್ತ.
ದಂಡಕೋಲ್ ಕೊಡ್ರಿ ಅಂದ.
ಹೌದಾ?
ದಂಡಕೋಲ್ ಅಂದ್ರೆ ಏನ್ರಿ?
ಏನ್ರಿಪ್ಪ ಬಡಿಗಿ?
ಒಂದು ಬಡಿಗಿ.
ಹೌದು, ಉದ್ದಂದು
ಬಡಿಗ್ಯಾರು ಸಿದ್ದಪ್ಪ ಮಹಾರಾಜರ ಮ್ಯಾಲ ಬಹಳ ಜೀವ ಇದ್ರು.
ಹಾ.
ಅಪ್ಪ ಅವ್ರು ಹಿಂಗೆ ಹೇಳ್ಯಾರ ಅಂತ ಹೇಳಿ ಒಂದಿಷ್ಟು ಧಮ್ಮ, ಒಂದ ಕೈ ಮಾರ ಬಡಿಗೆ ಉದ್ದ, ಅದಕ್ಕೆ ಚಂದಾಗಿ ಸೌರ್ಸಿ ಅದಕ್ಕೆ ಪಟಾಂಗತಿವಲ್ಲ ನಮ್ಮ ಕಡೆ, ಪಟಾಂಗ್ ಹೊಡೆದು ತಗೋ ವಯ್ಯಪ್ಪ ಅಂತೇಳಿ ಕೊಟ್ಟ.
ಹಾ, ಹೌದು, ಹಾ. ಹಾ, ಹೌದಾ?
ತಗೊಂಡು ಬಂದು ಸಿದ್ದಪ್ಪ ಮಹಾರಾಜರ ಮುಂದೆ ಇಟ್ಟ. ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ತದ್ ಬಿಟ್ಟು ನೋಡ್ದ ಅವನಿಗೆ, ಏನ್ ತಂದಿದಿ ಅಂತ ಕೇಳ್ದ.
ಹೌದು. ಹಾ, ಏನ್ ತಗೊಂಡು ಬಂದಿದಿ?
ಯಪ್ಪ ನೀವೇ ಅಂದ್ರಿಲ್ರಿ ದಂಡ್ಕೋಲ ಅಂದ.
ಹೌದಾ?
ಸಿಟ್ಟು ಬಂದ್ಬಿಡ್ತು. ಸಿಟ್ಟನವ್ರಿ ಸಿದ್ದಪ್ಪ ಮಹಾರಾಜ ಭಾಳ.
ಹೌದಿಪ್ಪ, ಹೌದು.
ಐದು ನಿಮಿಷದ ಹಿಂದೆ ಹೇಳಿದ ಮಾತ ಮರ್ತಿದೆ ಅಂದ್ರೆ ನಿನ್ನ ಜೀವನದೊಳಗೆ ಎಂದು ಉದ್ಧಾರ ಆಗವ ಅಂತೇಳಿ ಪಾಪ ಕೈಯಾಗ ಸೇವಕಿದ್ದ.
ಹಾ, ಹೌದು.
ಅಂತ ಮುದ್ದು ಮನುಷ್ಯಾಗಿ ಏನು ದಂಡಕೋಲ್ ತಗೊಂಡು ಬಂದಿದ್ ನೋಡ್ರಿ ಬಡಿಗಿ, ಆ ಬಡಿಗಿ ತಗೊಂಡು ತಿರುವಾಡಿ ಹೊಡ್ಲಿಕತ್ತ.
ಹಾ, ಹೌದಾ?
ಸಿದ್ದಪ್ಪ ಮಹಾರಾಜ್ ತಿರುವಾಡಿ ಹೊಡ್ಲಿಕತ್ತ. ಹಿಂಗ ಹೊಡೆದಲ್ಲ, ಬಹುಶಃ ನಾವು ಮನ್ಯಾಗ ದನಕ್ಕೂ ಹೊಡೆಯಂಗಿಲ್ಲ, ಹಂಗ ಹೊಡ್ಲಿಕತ್ತ.
ಹಾ, ಹೌದು ಹೌದಿಪ್ಪ.
ಪಾಪ ಬ್ಯಾರೆಯವ್ರಾದ್ರೆ ಏನ್ ಹತ್ತಿದ್ರು ಏನೋ ಗೊತ್ತಿಲ್ಲ, ಸಣ್ಣ ಖುಷಿ ನಂಗೆ ಹೇಳ್ತಾನೆಪ್ಪ, ನನ್ನ ಜೀವನದೊಳಗೆ ನಾ ತಪ್ಪು ಮಾಡಂಗಿಲ್ಲ, ನನಗೇನೋ ನಾ ತಪ್ಪು ಮಾಡಿನಪ್ಪ, ಹೊಡಿಬೇಡಪ್ಪ, ನಾ ತಪ್ಪು ಮಾಡಲ್ಲ, ಇನ್ನೊಮ್ಮೆ ತಪ್ಪು ಮಾಡಲ್ಲ ಅಂತೇಳಿ ಕೈಯಾಂದ ಕಸ್ಕೊಂಡ.
ಹಾ, ಹೌದು. ಹಾ, ಹೌದು.
ಕೈಯಾಂದ ಕಸ್ಕೊಂಡ. ಮೈಯೆಲ್ಲ ಹೆಂಗಾಗಿತ್ತಂದ್ರ ಮೈಯೆಲ್ಲ ಬಾಸುಂಡಿ ಎದ್ದೇವ್ರಿ, ಮೈಯೆಲ್ಲ ದರಿ ಮೂಡಿದ್ದು.
ಹ್ಯಾಂಗಾಗಿತ್ರಿಪ್ಪ? ಹೌದು. ಹಾ.
ಹಿಂಗ ಬವಿ ಬೇವಿನ ಗಿಡ ಹಿಂಗ ಸಿದ್ದಪ್ಪ ಮಹಾರಾಜ ಟೇರ್ ಕೆತ್ತಿದ್ರು.
ಹಾ,
ಬೈನ್ ಗಿಡದ ಬುಡಕ್ ಹೋಗಿ ಕೂತ್ರಿ ಅಳ್ಕೋತ್ ಕೂತ ಪಾಪ ಸಣ್ಣ ಹುಡುಗರು ಕೂತಂಗ ಸಿದ್ದರಾಯಪ್ಪ ರೀ ಅಳ್ಕೋತ್ ಕೂತ.
ಹೌದು ಹೌದು.
ಈ ಕಡೆ ಸಿದ್ದಪ್ಪ ಮಹಾರಾಜ ಮತ್ತೆ ಠೇರ್ ಕೆತ್ತಲಕ್ ಚಾಲು ಮಾಡ್ದ.
ಹಾ, ಹೌದಿಪ್ಪ.
ಠೇರ್ ಕೆತ್ತಲಕತ್ತ. ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯ.
ಹೌದು.
ಸಿದ್ದಪ್ಪ ಮಹಾರಾಜ ಬರೇ ಮೈಲೆ
ಹಾ,
ಕಟ್ನೀರ್ ಬಿಟ್ಟಿತ್ತು.
ಹೌದು.
ಒಣಗ ಕಟ್ಗಿ ಕೆತ್ತು ಹೊತ್ನ್ಯಾಗ ಹೊಟ್ಟ ಹಾರ್ತದ ನೋಡ್ರಿ ಹೊಟ್ಟ.
ಹಾ ಹಾ,
ಆ ಹೊಟ್ಟೆಲ್ಲ ಸಿದ್ದಪ್ಪ ಮಹಾರಾಜನ ಮೈ ತುಂಬ ಅಂಟುಕೋತ್ ಬಿ ಹತ್ತಿತ್ತು.
ಹೌದು ಹೌದು.
ತಿರುಗಿ ನೋಡ್ದ ಸಿದ್ದರಾಯಪ್ಪ, ನಮ್ಮಪ್ಪನ ಮೈ ಎಟ್ಟು ಹೊಲಸಾಗ್ಯದಲ್ಲ, ನಮ್ಮಪ್ಪನ ಮೈ ತುಂಬ ಎಲ್ಲ ಹೊಟ್ಟೆ ಹತ್ತಿ ತಿಳ್ಕೊಂಡು ಹಾಗೆ ಹೊಡೆದನ್ರಿ ಐದು ನಿಮಿಷದ ಹಿಂದ.
ಹಾ, ಹೌದು. ಹಾ,
ಈ ಕಾಕಾನಂತ ಶಾಲಿತ್ತು ಕೊಳ್ಳಾಗ, ಆ ಶಾಲ್ ಬಿಚ್ಚದ ಎದ್ದು ಬಂದವನೇ ಸಿದ್ದಪ್ಪ ಮಹಾರಾಜಗ ಮೈ ಒರಸ್ ಮೈ ತಿಕ್ಕಲಕತ್ರಿ, ಹಿಂಗ ಒರೆಸ್ಲಕತ್ತ.
ಹೌದು. ಹೌದು, ಶಾಲ್ ತಗೊಂಡು.
ಶಾಲ್ ತಗೊಂಡು ಮೈ ಒರೆಸ್ದ, ಕೈ ಒರೆಸ್ದ, ಎಲ್ಲ ಸ್ವಚ್ಛ ಮಾಡ್ದ. ಮುಖದ ಮ್ಯಾಗ ಬಿದ್ದಿತ್ತು, ಮುಖದ ಮ್ಯಾಲ ಕೈ ಹಾಕಿ ಒರೆಸ್ಬೇಕು ಅನ್ನೋದ್ರೊಳಗೆ ಸಿದ್ದಪ್ಪ ಮಹಾರಾಜ ಅಂತಃಕರಣ ಕರಗಿ ಬಿಡ್ತು.
ಹೌದು. ಹೌದಿಪ್ಪ, ಹೌದು.
ಅಲ್ಲ, ಈಗ ತಾನೇ ಐದು ನಿಮಿಷದ ಹಿಂದೆ ದನಕ್ಕೆ ಹೊಡೆದಂಗ ಹೊಡೆದಿ, ನೀವು ಒಂದಿಷ್ಟು ಸಿಟ್ಟು ಬರ್ಲಿಲ್ಲೇನಪ್ಪ ನಿನಗ?
ಹಾ, ಬರ್ಲಿಲ್ಲೇನಪ್ಪ?
ಏನೋ ಸಿದ್ದರಾಯ, ಈಗ ನಿನಗ ಐದು ನಿಮಿಷದ ಹಿಂದೆ ಹೊಡೆದೀನಿ, ಸಿಟ್ಟು ಬರ್ಲಿಲ್ಲೇನೋ?
ಹಾ, ಹೌದು.
ನಿಂದ ಎಂಥ ಮನಸ್ಸದಂದಾಗ ಪಾಪ ಸಿದ್ದರಾಯಪ್ಪ ಏನ್ ಅನ್ಬೇಕ್ರಿ?
ಏನಂದ್ರಿ?
ಏನ್ ಅನ್ಬೇಕ್ರಿ?
ಹೌದು.
ಯಪ್ಪ ನೀ ಹೊಡೆದಿದ್ ಪೆಟ್ಟ, ನೀ ಹೊಡೆದಿದ್ ಪೆಟ್ಟ ನನಗೆ ಹತ್ತದ?
ಹಾ.
ಇಲ್ಲಪ್ಪ, ನಾ ಸಣ್ಣವಿದ್ದಾಗ ನನ್ನ ತಂದೆ ಹೊಡೆದಿದ್ ಪೆಟ್ಟ ಹತ್ತಿತ್ತು, ನನ್ನ ತಾಯಿ ಹೊಡೆದಿದ್ ಪೆಟ್ಟ ಹತ್ತಿತ್ತು. ಯಪ್ಪ ನೀ ಏನು ಬಡಗಿಲಿ ಹೊಡೆದಿಲ್ಲ, ನನ್ನ ಮ್ಯಾಲ ಮಲ್ಲಿಗೆ ಹೂ ಸುರಿದಂಗೈತು ಯಪ್ಪ, ಮಲ್ಲಿಗೆ ಹೂ ಸುರಿದಂಗೈತು ಅಂತ ಹೇಳ್ದ.
ಹಾ. ಹೌದು ಹೌದು ಹೌದು.
ನೋಡ್, ದೃಷ್ಟಿ ಎಂಥದ್ ಬಂದಿರ್ಬೇಕ್ರಿ ಪಾಪ ಅವನಿಗೆ.
ಹಾ ಹಾ.
ನೋಡ್ರಿ ನೀವು ನೋಡುವಂತ ದೃಷ್ಟಿ ನೋಡ್ರಿ ಹೆಂಗದ.
ಹೌದಲ್ರಿಪ್ಪ. ಹಾ ಹಾ.
ಬಡಗಿಲಿ ಹೊಡೆದಾನ, ಮೈ ತುಂಬ ರಕ್ತ ಆಗ್ಯದ.
ಹಾ. ಹೌದು
ನಮ್ಮಂಥವ್ರು ಆದ್ರೆ ಎಲ್ಲಿ ಗುರುವ ಎಲ್ಲಿ ಏನು ಸುದ್ದಿ ಠೇರ್ ಕೆತ್ತನ ಅಂತೇಳಿ ಕಂಪ್ಲೇಂಟ್ ಮಾಡಿ ಇಂಡಿ ಸ್ಟೇಷನ್ದಾಗ ಹೋಗ್ಯಪ್ಪಕ್ಕೆ ನಾವು ಒಗಿತಿದ್ದೇವಿಲ್ರಿ, ಇಂಡಿ ಸ್ಟೇಷನ್ಗೆ ಹೋಗ್ಯಪ್ಪಕ್ಕೆ ನಾವು.
ಹೌದು. ಹಾ. ಹೌದು.
ಆದ್ರೆಪ್ಪ ನಿನ್ನ ಏಟು ನನ್ನ ಮೈ ಮ್ಯಾಗ ಮಲ್ಲಿಗೆ ಹೂ ಸುರಿದಂಗೈತು ಅಂತ ಹೇಳ್ದ.
ಹೌದು ಹೌದಿಪ್ಪ.
ಸ್ವತಃ ತಾಯಿ ಆಗಿದ್ದಳಂದ್ರ ಮಗನ ನಿನಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಿದ್ಳು.
ಹೌದು.
ಆದ್ರೆ ಸಿದ್ದಪ್ಪ ಮಹಾರಾಜ ಬರೇ ತಾಯಿ ಅಲ್ಲ, ಗುರು ತಾಯಿ ಇದ್ದ. ಸಿದ್ದಪ್ಪ ಮಹಾರಾಜ ಗುರು ತಾಯಿ ಅಂತಾರೆ ಇವ್ರಿಗೆ.
ಹೌದು.
ಹೇಳ್ತಾನ ಸಿದ್ದಪ್ಪ, ಸಿದ್ದರಾಯ
ಹಾ.
ನೀ ಇಲ್ಲಿ ತನ ನನ್ನ ಮಠದೊಳಗೆ ಸೇವಾ ಮಾಡಿದಿ, ನೀ ಇಲ್ಲಿರಬಾರ್ದು, ಇನ್ನು ರಾಯಚೂರು ಅಚ್ಚಿ ಕಡೆ ಹೋಗು, ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಹೋಗು, ಅಲ್ಲಿ ಹೋಗಿ ಜಪ ಮಾಡಂದಾಗ ಸಿದ್ದಪ್ಪ ಮಹಾರಾಜನ ಮಾತು ಕೇಳಿ ರಾಯಚೂರದಿಂದ ಐವತ್ತು ಕಿಲೋಮೀಟರ್ ಮುಂದ
ಮಾಡಿರಿ, ಹಾ. ಹಾ. ಹೌದ್. ಹಾ, ಯಾವೂರ?
ಅಲ್ಲಿ ಮಲ್ಲಯ್ಯನ ಬೆಟ್ಟತ್ತು ಬರ್ತದ್ರಿ, ಬೋಳಾಮನ ದಡ್ಡಿ ಗುಡ್ಡತ್ತು ಬರ್ತದ.
ಹೌದು.
ಆ ಬೋಳಾಮನ ದಡ್ಡಿ ಗುಡ್ಡಕ್ಕೆ ಹೋಗಿ ಬಂಡ ಗಲ್ಲಿನ ಮ್ಯಾಗ ಏಸ್ ವರ್ಷ ತಪ ಮಾಡ್ಬೇಕ್ರಿ ಹಂದಿಗನೂರು ಸಿದ್ದರಾಯಪ್ಪ?
ಹಾ. ಏಸ್ ವರ್ಷ ಮಾಡ್ದಿಪ್ಪ?
ಹನ್ನೆರಡು ವರ್ಷ ತಪ ಮಾಡ್ದ.
ಹೌದು.
ನಿಮಗ್ ಸುಮ್ ಓಡ್ಕಿ ಒಳಗೆ ಹೇಳಕತ್ತೀನ.
ಹಾ.
ಹನ್ನೆರಡು ವರ್ಷ ಮುಗೀತು. ಸಿದ್ದಪ್ಪ ಮಹಾರಾಜ ಊರಾನ್ ಜನರಿಗೆ ಕರ್ಕೊಂಡು ಅಲ್ಲಿ ಹೋದ. ಎಲ್ಲಿಗೆ?
ಎಲ್ಲಿಗ್ರಿಪ್ಪ?
ಬೋಳಾಮನ ದಡ್ಡಿ ಗುಡ್ಡಕ್ಕೆ, ಮಲ್ಲಯ್ಯನ ಪರ್ವತಕ್ಕೆ ಹೋದ.
ಹೋದ.
ಹೋಗಿ ಮ್ಯಾಗೆಲ್ಲ ಹುತ್ತು ಬೆಳೆದಿತ್ತು, ಅದನ್ನೆಲ್ಲ ಅಗಳಿಸಿದ.
ಹೌದು.
ಸಿದ್ದರಾಯಪ್ಪ ಒಂದಿಷ್ಟು ಜೀವ ಉಳಿದಿತ್ತು ಬರೀ ಸ್ವಲ್ಪ ಸ್ವಲ್ಪ.
ಹೌದು. ಹಾ ಹಾ.
ಹೋಗಿ ಸಿದ್ದಪ್ಪ ಮಹಾರಾಜ್ ತಲೆ ಮೇಲೆ ಕೈ ಇಟ್ಟ, ಚೇತನ ಬಂದಂಗಾಯ್ತು.
ಹಾ. ಹೌದು.
ಊರಾನ್ ಜನರಿಗೆಲ್ಲ ಕರೆಸಿ ಆಗಿನ ಕಾಲಕ್ಕೆ ನೂರ ಒಂದು ಕೊಡ ಹಾಲು ಮ್ಯಾಗ ಅಭಿಷೇಕ ಮಾಡಿದರ್ರಿ.
ಏನು ನೂರ ಒಂದು ಕೊಡ?
ನೂರ ಒಂದು ಕೊಡ ಹಾಲು ಬರ್ಕಿದ್ರು ಯಾರ ಮ್ಯಾಲ?
ಹಾ ಹಾ.
ಹಂದಿಗನೂರು ಸಿದ್ದರಾಯಪ್ಪನ ಮ್ಯಾಲ ಬರಿಕಿ ಅಗ್ದಿ ವೃತ್ತಿ ಬಂದಂಗಾಯ್ತು, ಚೇತನ ಬತ್ತು, ಚಂದಾಗಿ ಮಾತಾಡ್ಲಕತ್ತ ಸಿದ್ದಪ್ಪ ಮಹಾರಾಜ.
ಹೌದು ಹೌದಿಪ್ಪ. ಹಾ.
ಯಬ್ಬ ಇವು ಈಸು ಬಂದಾವ ಅಂದ್ರೆ ನಮಗಿಡಲ್ಲ ಇವು,
ಹಾ.
ಇವು ಸಿದ್ದಪ್ಪ ಮಹಾರಾಜ ಆಗಾವ ಅಲ್ಲಿ.
ಹಾ.
ಗಪ್ ಕುಂದ್ರ ನಿಮ್ಗೆ ಹೋಗಾಗ ಬಂದೆ ಬುಂದೆ ಕೊಟ್ಟು ಹೋಗ್ತೇವ್ ನಾವು.
ಹಾ.
ಮಾತಾಡಿದ್ರಿ ಜೀಪ್ನ ಹಾಕೊಂಡು ಹೋಗ್ತೇವೆ, ಗಪ್ ಕುಂದ್ರಬೇಕು.
ಹಾ.
ಅವಾಗ ಸಿದ್ದರಾಯಪ್ಪಾಗ ಸಿದ್ದಪ್ಪ ಮಹಾರಾಜ್ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ,
ಏನತ್ರಿಪ್ಪ?
ನಿನ್ನ ಊರಾಗ ಮೊದಲು ನಿನಗೆ ಶಿದ್ರಿ ಹತ್ತಿದ್ರು.
ಹೌದು.
ಶಿದ್ರ್ಯಾನೇನವ್ರಲ್ರಿ ನಮ್ಮ ಜನ.
ಹಾ.
ಈಗ ನಾ ಡೊಳ್ಳಿನ ಹಾಡಿಕೆ ಬಂದು ಪ್ರಕಾಶ ಆಗಿನ ಪಕ್ಕಿ ಹತ್ತಿದ್ರು ನನಗೆ.
ಹೌದು ಮೊದಲ.
ಹೌದಿಲ್ಲ?
ಹಾ.
ಹಾ, ಇದು ಹಾಸ್ಯನು ಹೇಳಬೇಕಲ್ಲ. ಶಿದ್ರೆ ಹತ್ತಿದ್ರು ನಿನಗೆ ನಿನ್ನ ಊರಾಗ.
ಹೌದಾ?
ನಮ್ಮ ಮಠಕ್ಕೆ ಬಂದಿ ಸಿದ್ದರಾಯಪ್ಪ ಅಂದ್ರು.
ಹೌದು.
ಈಗ ನೀ ಹಂದಿಗನೂರದಾಗಿದ್ದಂಗ ಸಿದ್ರೇ ಅಲ್ಲ, ನಮ್ಮ ಮಠದಾಗಿದ್ದಂಗ ಸಿದ್ದರಾಯಪ್ಪ ಅಲ್ಲ.
ಹೌದಾ? ಅಲ್ಲ.
ನಿನ್ನ ತಲೆ ಮ್ಯಾಲ ಯಾವಾಗ ನೂರ ಒಂದು ಕೊಡ ಹಾಲು ಬರಕಿ ಹಾಲಿನ ಅಭಿಷೇಕ ನಿನಗಾಗ್ಯದಂದ್ರ ಹಾಲಿಗೆ ಸಂಸ್ಕೃತದೊಳಗ ಖೀರತ್ತಾರ.
ಹೌದ್. ಹೌದೌದು.
ಯಾವಾಗ ಖೀರದಿಂದ ನಿನಗ ಅಭಿಷೇಕ ಆಗ್ಯದಂದ್ರ ನೀ ಇನ್ನು ಮುಂದೆ ಹಂದಿಗನೂರು ಸಿದ್ದರಾಯಪ್ಪ ಅಲ್ಲ, ಇನ್ನು ಮುಂದೆ ನೀ ಖೇರಾನಂದ ಮಹಾರಾಜಾಗಿ ಮೇರಿ ಜಗತ್ತಿನೊಳಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹೌದಾ?
ಹಂದಿಗನೂರು ಸಿದ್ದರಾಯಪ್ಪ ಹೋಗಿ
ಕ್ಷೀರಾನಂದ ಮಾರ.
ಖೇರಾನಂದ ಮಹಾರಾಜಾಗಿ ಜಗತ್ತಿನೊಳಗೆ ಮೆರದ.
ಹೌದು ಹೌದು.
ಯಾಕೆ ಹೇಳ್ದಿ ಮಾತಂದ್ರ ಲಚ್ಚಾಣ ಸಿದ್ಧಲಿಂಗ ಯಾವ ಪ್ರಕಾರವಾಗಿ ಶಿಷ್ಯಾಗ ಆಶ್ರಮ ಕಟ್ಟಿಕೊಟ್ಟ ಅನ್ನುವಂಥದ್ದು.
ಹೌದು ಹೌದು ಅಂತ ಹಾ.
ಲಚ್ಚಾಣ ಸಿದ್ಧಲಿಂಗ ಗುರುವಿನ ಗುಲಮ, ಖೇರಾನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟು ಕಟ್ಟಿ ಆಶ್ರಮ. ಬೋಳಮ್ಮನ ದಡ್ಡಿ ಗುಡ್ಡ, ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದ್ದರಾಮ. ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದ್ದರಾಮ.
ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲಾರದೆ ನೋಡಿ ಶಿವನಾಮ, ನೀನು ತಪ್ಪಲಾರದೆ ನೋಡಿ ಶಿವನಾಮ.
ಜಗ ಜಾಹೀರ ಕರಜಿಗೆ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಪಾದಕ ಬಿದ್ದಾರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯನ ಭಸ್ಮ. ಕಂದ ಮಾಣಿಕನ ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ.
ಶ್ರೇಷ್ಠ ಮಾನವ ಜನ್ಮ ತಪ್ಪೇ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪೇ ಸಿಕ್ಕ ತಮ್ಮ, ತಪ್ಪಲಾರದೆ ನುಡಿ ಶಿವನಾಮ, ತಪ್ಪಲಾರದೆ ನುಡಿ ಶಿವನಾಮ.
ಜಗ ಜಾಹೀರ ಕರಜಿಗೆ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಪಾದಕ ಬಿದ್ದಾರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯನ ಭಸ್ಮ. ಕಂದ ಮಾಣಿಕನ ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕ್ಕುನ ಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕ್ಕುನ ಗಾಯನ ಕೂಡಲ ಸಂಗಮ.
ತಮ್ಮ
ತಪ್ಪಿಸಿಕತ್ತಮ್ಮ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕತ್ತಮ್ಮ, ತಪ್ಪಲಾರ್ದೆ ನೋಡಿ ಸೇವನಾಮ, ತಪ್ಪಲಾರ್ದೆ ನೋಡಿ ಸೇವನಾಮ.
ಆ.